ಪರ್ವತ ಸಹಿತ ಅಂಬರದಿ ಬರುತ್ತಿರಲು.
ಅಳಿಯ,
ಮಾವ, ನೀ ಎಲ್ಲಿ ಹೋದ್ಯೋ ನಾ ಅಲ್ಲಿದ್ದೆ.
ಛೇ,
ನಿನ್ನ ಹಿಂದೆ ತಿರುಗುವುದು ಒಂದೇ ಕೆಲಸ ನಂದು, ಬೇರೆ ಎಂತ ಕೆಲಸ ಇಲ್ಲ. ಹೋದಲ್ಲಿ ಮರ್ಯಾದೆ ಒಳ್ಳೆ ಸಿಕ್ತಲ್ಲ ನಿಂಗೆ.
ನನಗೊಂದು ಸ್ವಲ್ಪ ಆದ್ರೂ ಸಮಾಧಾನ ಧೈರ್ಯ ಇದ್ದದ್ದು ಯಾವುದು ಗೊತ್ತಾ? ಈಗ ನೀನು ಒಟ್ಟಿಗಿದ್ದದ್ದು.
ಯಾವುದು? ಹೌದಾ? ನಂಗೆ ಹೆದರಿಕೆ ಯಾವುದು ಗೊತ್ತುಂಟಾ?
ಹಾ, ನಾ ಒಟ್ಟಿಗಿದ್ದದ್ದ
ಅಲ್ಲ, ನಿನ್ನ ಒಟ್ಟಿಗೆ ಹೋದ್ರೆ ನಂಗೇನಾಗ್ತದೆ ಅನ್ನೋ ಹೆದರಿಕೆ ಅಷ್ಟೇ.
ಒಂದು ಕಡೆ ಎಲ್ಲ ಆಯ್ತಲ್ಲ, ನನಗೀಗ ಗೊತ್ತಾಯ್ತು.
ಆಯ್ತು, ಈಗ ಮತ್ತೊಂದು ಕಡೆ ಈಗ ಒಳ್ಳೆ ಸನ್ಮಾನ ಆಗ್ತದಾಗಿದ್ರೆ.
ನಾವು ಒಬ್ಬನೇ ಹೋದ್ರೆ ಹಾಗಾಗುದಿಲ್ಲ ಇತ್ತು, ನಿನ್ನೊಟ್ಟಿಗೆ ಹೋದದ್ದಕ್ಕಾದದ್ದಷ್ಟೇ.
ಹಾ, ನನಗೂ ಅದೇ ಹೆದರಿಕೆ, ನಿನ್ ಜೊತೆ ಬಂದದಕ್ಕೆ ಇವತ್ತು ಹಾಗಾಯ್ತಲ್ಲಿ ಅಂತ.
ಛೇ, ದೇಹಕ್ಕಾದ ನೋವನ್ನಾದ್ರೂ ಸಹಿಸಿಕೊಳ್ಳಬಹುದು, ಅವಮಾನ ಆಯ್ತಲ್ಲ ಇಂದ್ರನಿಂದ.
ಮನಸ್ಸಿಗಾದದ್ದು. ಮೊದಲೇ ನೀ ಮಾನಸ ಪುತ್ರ, ಈಗ ಮಾನಸಿಕ ಆಯ್ತು ಆದ್ರೆ
ಪುಣ್ಯ ಮಾನಸಿಕ ಪುತ್ರ ಅಂತ ಹೇಳಲಿಲ್ಲ ನೀನು.
ಅಲ್ಲ, ಈಗ ಹಾಗಾಗ್ತದೆ ಅಂತ.
ನಾವಿಬ್ರು ಅದೇ ಅಲ್ಲ, ಬ್ರಹ್ಮ ಮಾನಸ ಪುತ್ರರು.
ಮಾನಸಿಕವೇ ಪುತ್ರರು. ಹೌದು.
ಪರ್ವತ
ಓ ನಾರದ,
ಸುಮನಸರಂತೆ ಒಳ್ಳೆಯ ಮನಸ್ಸುಂಟೇನವರಿಗೆ.
ಇಲ್ಲಪ್ಪ.
ಛೇ, ಕಷ್ಟಕ್ಕೆ ನಾರದ ಬೇಕು, ಸುಖಕ್ಕೆ ಮಾತ್ರ ಬೇಡ ಅಷ್ಟೇ.
ಹೌದು, ಬೇಡ, ಅವರು ವೈಭೋಗವೇ ಬೇರೆ.
ಎಲ್ಲಿವರೆಗೆ ತಾಳ್ಮೆ ಇರ್ತದೋ, ಸಿಟ್ಟು ಬಂದದ್ರಿಂದ ಅಲ್ವಾ ಸ್ವರ್ಗಲೋಕ ಬಿಟ್ಟು ಬಂದದ್ದು ನಾವು, ನೇರ ಭೂಮಿಗೆ ಬಂದಿದ್ದೇವೆ.
ಹೌದೌದು, ಬಂದಿದ್ದೇವೆ,
ಒಮ್ಮೊಮ್ಮೆ ನನಗೆ ಎಣಿಸುವುದು ಯಾವುದು ಗೊತ್ತಾ ಅಲ್ವಾ, ದೇವತೆಗಳಿಗಿಂತಲೂ ಮಾನವರೇ ಆಗಬಹುದು ಅಂತ.
ಇಲ್ಲೇ ಇರಬೇಕು ಅಂತಲ. ಹೌದೌದು, ಹ
ಯಾಕೆಂದ್ರೆ ದೇವತೆಗಳು ಸದಾ ಸುಖದಲ್ಲಿರುವವರು, ಹಾಗಾಗಿ ಅವರಲ್ಲಿ ಸ್ವಾರ್ಥ ಭಾವನೆ ಇರ್ತದೆ.
ಹ ಹೌದು
ಯಾವಾಗಲೂ ಅಷ್ಟೇ, ಅವರವರ ಅನುಕೂಲ ಬರುವಾಗಲೂ ಸ್ವಾರ್ಥಿಗಳಾಗುವುದೇ.
ಹೌದು,
ಆದರೂ ಮನುಷ್ಯರಾದವರಿಗೆ ಕಷ್ಟ ಸುಖ ಎರಡರ ಅನುಭವ ಇರ್ಲಿಕ್ಕೋಗಿ ಎಲ್ಲವುದಕ್ಕೂ ಹೊಂದಿಕೊಳ್ತಾರೆ.
ಹ ಹ ಬಂಧಿಸ್ತಾರೆ.
ಒಂದು ಕೆಲಸ ಮಾಡುವ, ಸ್ವಲ್ಪ ಸಮಯ ನಾವು ಈ ಭೂಲೋಕದಲ್ಲೇ ಇರೋಣ.
ಏನು ಅಂದ್ರೆ ನಮ್ಮ ಕಷ್ಟ ಎಲ್ಲ ಇಲ್ಲಿ ಇದ್ದವ್ರ ಹತ್ರ ಹೇಳ್ತಾ ಹೋಗುದಾ? ನಂಗೆ ಮೊನ್ನೆ ಅಲ್ಲಿ ಹಾಗಾಯ್ತು ಹೇಳ್ತಾ ತಿರುಗುದ ಈಗ?
ನಾವಷ್ಟು ಸಣ್ಣವರ ಹಾಗಲ್ವೋ?
ಮತ್ತೆ ಹೇಳುದು ಬೇಡ.
ನಿತ್ಯವೂ ನೂತನವಾದದ್ದು ಪ್ರದೇ ಪ್ರಕೃತಿ.
ಈ ಭೂಲೋಕ. ಹೌದೌದು,
ಹಾಗಾಗಿ ಮನಸ್ಸಿನ ಶಾಂತಿಗಾಗಿ ಪ್ರಕೃತಿಯಲ್ಲಾದಂತಹ ಬದಲಾವಣೆಯಿಂದ ಸಾಧ್ಯ ಆದೀತು ಎನ್ನುವಂತಹ ವಿಶ್ವಾಸ.
ಹಾ, ಹ ಖಂಡಿತ ಆ ಸಾಧ್ಯತೆ ಈ ಪ್ರಕೃತಿಗುಂಟು.
ಮೇಲಿನಿಂದ ಕೆಳಗಿಳಿದದ್ದೇ ಎಲ್ಲಿಗೆ ನಾವು?
ಹ
ಅಯೋಧ್ಯ ನಗರಿಗೆ.
ಹೌದೌದು, ಹ
ಬಾ, ಏನಾದರೂ ಕಣ್ಣಿಗೆ ಸುಖ ಸಿಕ್ಕುವಂತಹ, ಮನಸ್ಸಿಗೆ ಆನಂದ ಆಗುವಂತಹ ಏನಾದರೂ ದೃಶ್ಯಗಳು ಇರ್ತದ ಅಂತ.
ಸಂತೋಷ ಸಿಕ್ಕುವಂತ ಹ ನೋಡ್ತಾ ಹೋಗುವ. ಹ ಯಾರು
ಅದು ಯಾರದು? ಓದ್ ಯಾರದು?
ಅಲ್ಲಿ?
ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ.
ಇಲ್ಲೂ ಮತ್ತೆ ಬೇರೆ ಉತ್ಸವ ಹ
ಏ, ಸವ ಇದ್ದ ಹಾಗೆ ಕಾಣುವುದಿಲ್ಲ.
ಇಲ್ಲಿ ವನ.
ಯಾರೋ ಒಂದು ಏ ಏ ಏ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು, ನಾವು ಬ್ರಹ್ಮಚಾರಿಗಳು.
ಹಾಗಿದ್ರೆ ಆ ಕಡೆ ಹೋಗುವುದೇ ಬೇಡ, ನಾವು ಆ ಕಡೆ ನೋಡುವವರು ಅಲ್ಲ.
ಛೀ, ಮನಸ್ಸು ಹೋಗ್ಬೇಕಲ್ಲ ನಮ್ಮದ ಆ ಕಡೆ.
ನನ್ ನನಗೆ ಬೇಸರ ಆದದ್ದು ಆ ದೇವೇಂದ್ರ ಇದನ್ನೂ ಸೀರೆ ಅಂದ್ಬಿಟ್ನಲ್ಲ, ಅದು ಬೇಸರ.
ಸೀರೆ
ನಮ್ಮದು ಸೀರೆ ಕಂಡವ್ರೇ ಆಗುದಿಲ್ಲ, ಸೀರೆ ಉಟ್ಟವರೇ ಆಗುದಿಲ್ಲ,
ಸೀರೆ ಸೀರೆಯ ಸೆರಗಿನ ಗಾಳಿಯೂ ಆಗುವುದಿಲ್ಲ ನಮಗೆ.
ಅಂತದ್ರಲ್ಲಿ ಇದು ಸೀರೆ ಅಂದ್ಬಿಟ್ನಲ್ಲ
ನಾವು ಎಂತಹ ಮೂರ್ಖ ಆಗಿರ್ಬಹುದು ಈಗ.
ಅಂದ್ರೆ ನಾವು ಎಷ್ಟು ಸೀರೆ ಹುಚ್ಚಾಗಿರ್ಬೋದು.
ಆದದ್ದಷ್ಟೇ, ಅಲ್ಲಿದ್ದದ್ದೆಲ್ಲ ಅವುಗಳೇ ಅಲ್ವಾ, ಹಾಗಾಗಿ ಅದು ಆದದ್ದಷ್ಟೇ ಅದು.
ಇರ್ಲಿ, ಹೌದು, ಆ ಕಡೆ ನಾವು ಬರುವುದಿಲ್ಲ, ಹೇಳಿ ಬರುವುದು ಅವ್ರ ಹತ್ರ.
ಈ
ಹಾಗೆಲ್ಲ ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಏ, ಈ ಕಡೆ ಹೋಗ್ಲಿಕ್ಕೆ ದಾರಿ ಇಲ್ವಾ ನಮಗೆ?
ಉಂಟು.
ಬಾ.
ನಡೆತರುತ್ತಿರೆ ದೂರದಿ ನಿಂತು ಕಂಬು ಕಂಟಿಯ ಕಾಣುತ್ತ ಪರ್ವತ ನೊಡನೆಂದ. ಹ್ಮ್ ಹ್ಮ್
ಆ ನೋಡಬಾರದು ನೋಡಬಾರದು ಅಂತ ಆ ಕಡೆ ಹೋದದ್ದು.
ಹಾ
ಯಾಕೋ ಮನಸ್ಸು ಸ್ವಲ್ಪ ನೋಡು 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 ಅಂತ ಹೇಳಿದಾಗ ಆಯ್ತು.
ಹಾ
ಆ ಪುಣ್ಯಾತ್ಮನಿಗೆ ಗೊತ್ತಾಗದೆ ಇದ್ದ ಹಾಗೆ ಒಬ್ಬನೇ ಈ ಕಡೆ ಬಂದಿದ್ದೇನೆ.
ಹಾ
ಚೂರು ನೋಡಿದ್ರಲ್ಲಿ ತಪ್ಪೇನುಂಟು ಅಂತ.
ಅವ ಅಳಿಯ ಎಲ್ಲಿ?
ಬೇಡ, ಅವನನ್ನು ಎಷ್ಟಕ್ಕೆ ಬಳಸ್ಕೊಳ್ಬೇಕು ಅಷ್ಟನ್ನು ಬಳಸ್ಕೊಂಡ್ರೆ ಮಾತ್ರ ಚಂದ, ಇಲ್ಲದೆ ಇದ್ರೆ ನನ್ನ ತಲೆ ತಿಂತ ಇರ್ತಾನೆ.
ಹಾ ಹಾ ಹ್ಮ್
ರಗಳೇ ಬೇಡ, ಇಂಥ ವ್ಯವಹಾರಕ್ಕೆಲ್ಲ ಒಬ್ರೊಬ್ರೇ ಹೋಗ್ಬೇಕು.
ಹಾ
ಯಾಕೋ ನನ್ನ ಮನಸ್ಸು ಪ್ರಚೋದಿಸುತ್ತಾ ಉಂಟು, ಹತ್ತಿರ ಹೋಗಬೇಕು, ಅವಳಲ್ಲಿ ಮಾತಾಡಬೇಕು ಅಂತ.
ಹ್ಮ್ ಹಾ
ಎಷ್ಟು ಚಂದ ಅಲ್ವ ಅವಳು.
ಯಾರಿ ಸಿಂಗಾರಿ ತಾಕು ತರಿಗಿಟ, ಯಾರಿ ಸಿಂಗಾರಿ, ಯಾರಿ ಸಿಂಗಾರಿ ಸಿಂಗಾರಿ, ಯಾರಿವಳ ಮಮ ವೈಯಾರಿ, ಯಾರಿವಳ ಮಮ ವೈಯಾರಿ ವೈಯಾರಿ. ಆಹಾ ಮಾರನ ಕೈಯ ಕಠಾರಿ, ಆಹಾ ಮಾರನ ಕೈಯ ಕಠಾರಿ, ಮಾರನ ಕೈಯ ಕಠಾರಿ, ಇಂಥ ಏರು ಯೌವನಕ್ಕೆ ಪುರಾರಿಯೇ, ಇಂಥ ಏರು ಯೌವನಕ್ಕೆ ಪುರಾರಿ.
ಆಹಾ
ಹರಿಸಾರಸ ಭವರೇ ವಿಕಾರ ಗೊಂಬರು, ಹರಿ ಸಾರಸ ಭವರೇ ವಿಕಾರ ಗೊಂಬರು, ಸಿರಿಗೌರಿ ವಾಣಿಯರ್ ಸರಿಬಾರರಿಕೆಗೆ ಮರಿ, ಸಿರಿಗೌರಿ ವಾಣಿಯರ್ ಸರಿಬಾರರಿಕೆಗೆ ಮರಿಯಾರಿ.
ಯಾರಿ ಒಳ ಮಮ ವಯ್ಯಾರಿ ಅಹಮರನ ಕೈಯ ಕಠಾರಿ, ಇಂಥ ಏರು ಜವನಗೆ ಪುರಾರಿ ಯಾರಿ ಸಿಂಗಾರಿ. ಯಾರಿ ಸಿಂಗಾರಿ.
ಯಾರಿ ಶೃಂಗಾರಿ ಮಾರನ ಕೈಯ ಕಟಾರಿ.
ಆ ಹ್ಮ್
ಎಷ್ಟು ಚಂದ ಇದ್ದಾಳೆ ನೋಡ್ಲಿಕ್ಕೆ. ಏರು ಜೌವನೆ, ಹರೆಯ ತುಂಬಿದ ಹರೆಯ.
ಹ್ಮ್
ಅಬ್ಬಬ್ಬಾ ಅಬ್ಬಬ್ಬಾ ಅಬ್ಬಬ್ಬಾ.
ಹ್ಮ್ ಹ್ಮ್
ಛಚೆ, ನಮಗೇನಾಗಿದೆ?
ಆ
ನಾವು ಇಂಥದ್ದನ್ನೆಲ್ಲ ನೋಡ್ಲಿಕ್ಕಿದ್ದವರ? ಇಂಥದ್ದೆಲ್ಲ ಕಣ್ಣ ಮುಂದೆ ಬಂದ್ರೆ ನಾವು ಕಣ್ಣ ಮುಚ್ಚಿಕೊಂಡು ಹೋಗುವವರು, ದಾರಿಯನ್ನೇ ಬದಲಾಯಿಸಿ ಬಿಡುವವರು.
ಹ್ಮ್ ಆ
ಇವತ್ತು ಯಾಕೆ ನನ್ನ ಮನಸ್ಸು ಚಂಚಲ ಆಗ್ತಾ ಉಂಟಲ್ಲ?
ಹ್ಮ್
ಅಲ್ಲ, ನೋಡಿದ್ರೆ ತಪ್ಪೇನು ಅಂತ.
ಆ
ಇವಳು ಯಾರ ಸೃಷ್ಟಿ?
ಹ್ಮ್
ಬ್ರಹ್ಮನ ಸೃಷ್ಟಿ.
ಹ್ಮ್
ಬ್ರಹ್ಮನ ಸೃಷ್ಟಿಯನ್ನು ನಾವು ನೋಡದೆ ಧಿಕ್ಕರಿಸಿ ಹೋದೆವು ಅಂತಾದ್ರೆ ಬ್ರಹ್ಮನ ಸನ್ನಿಧಾನಕ್ಕೆ ನಾವೇ ಅಪಚಾರ ಮಾಡಿದ ಹಾಗಲ್ವ?
ಹ್ಮ್ ಅ
ಒಬ್ಬ ಬ್ರಹ್ಮನ ಮಗನಾಗಿ ನಾನು ಅಪ್ಪನಿಗೆ ಅಪಚಾರ ಮಾಡಬಹುದಾ?
ಆ
ನೋಡುವುದ್ರಲ್ಲೆಲ್ಲ ಎಂತ ತಪ್ಪುಂಟು, ಇದ್ರಲ್ಲೆಲ್ಲ ನೋಡು. ಆಹಾ ಆಹಾ ಆಹಾ.
ಹ್ಮ್
ಒಮ್ಮಿಂದೊಮ್ಮೆಲೆ ಈ ಕಾಡು ದಾರಿಯಲ್ಲಿ ಬರುವ ಹೊತ್ತು ವಿಶೇಷವಾದಂತಹ ಪ್ರಭೆಯನ್ನ ನಾನು ಕಂಡೆ.
ಹ್ಮ್
ಒಮ್ಮೆ ಎಣಿಸಿದ್ದು ಕಾಡಿಗೆ ಬೆಂಕಿ ಬಿತ್ತೋ ಅಂತ, ಅಷ್ಟು ಬೆಳಕಾದದ್ದು.
ಹಾ ಹೌದಾ?
ಆಮೇಲೆ ಗೊತ್ತಾಯಿತು ಬೆಂಕಿ ಬಿದ್ದದ್ದಲ್ಲ, ಆ ಹೆಣ್ಣಿನ ಕಣ್ಣಿನ ಕಾಂತಿಯೇ ಅಷ್ಟು ಬಲವಾದದ್ದು ಅಂತ.
ಹ್ಮ್
ಆ ಕಣ್ಣು, ಆ ಕೆನ್ನೆ, ಆ ನೀಳವಾದ ತೋಳು, ಉದ್ದವಾದ ಜಡೆ, ಆಹಾ ಆಹಾ, ಅಯ್ಯೋ ಏನಾಗುತ್ತಾ ಇದು?
ಸರಿ ಉಂಟು ಹೊಗಳ್ತಾ ಇದ್ದದ್ದು, ಸರಿ ಉಂಟು, ಸರಿ ಉಂಟು.
ನೀ ಎಷ್ಟೊತ್ತಿಗೆ ಬಂದೆ?
ಮಾನಸ ಪುತ್ರರಿಗೆ ಮಾನಸಿಕ ಆದ್ದೌದು. ನನ್ನ ಆ ಮಾರ್ಗದಲ್ಲಿ ಹೋಗುವ ಅಂತೇಳಿ ನೀವು ಈ ಮಾರ್ಗದಲ್ಲಿ ಬಂದ್ಕೊಂಡು ಎಲ್ಲೋ ನೋಡಿ ಹೊಗಳ್ತಾ ಇದ್ರಿ ಅಲ್ಲ ಮಾವ.
ನೀ ಯಾಕೆ ಬಂದದ್ದು?
ಜೋರಿದ್ರಿ ನೀವು. ಒಂದೊಂದ್ಸರಿ ನಂಗೂ ಕಾಣದೆ ಎಲ್ಲೆಲ್ಲಿ ತಿರುಗ್ತ್ರಿ ಅಂತ ಈಗ ಎಲ್ಲ ಗೊತ್ತಾಯ್ತು ನನಗೆ. ಜೋರ್ ತಿರುಗಾಟ. ನಾ ಅಲ್ಲೇ ಇರ್ಲಿ, ನೀ ಸ್ವಲ್ಪ ತೀರು, ನಾ ಬಂದೆ. ಎಂತ ಬಂದೆ ಬಂದೆ ಅಲ್ಲ, ಇಲ್ಲಿ ನೋಡಿದ್ದು ಅಲ್ಲ.
ನಿನಗೆ ಯಾಕೆ ಈಗ ಪ್ರಸಂಗ?
ನೀ ನೋಡಿದ್ದು ಕಡಿಮೆ ಆಯ್ತು.
ಹಾ,
ನೋಡು ಹೇಗಿದ್ದಾಳೆ.
ಕದಬು ಕನ್ನಡಿಯ ಹಿಂಗೆ ಪೋದ ಆ ಕದಬು ಕನ್ನಡಿಯ ಹಿಂಗೆ ಪೋದ
ಹೇಗೆ?
ದಪು ಕನ್ನಡಿಯ ಹಿಂಗಿಪುದು, ಕೊಬ್ಬಿದದೆ ಕುದರಗಳ ಹಂಗಿಪುದು, ಕೊಬ್ಬಿದದೆ ಕುದರಗಳ ಹಂಗಿಪುದು.
ಹೌದು.
ಆ
ಆಹಾ,
ಸ್ಮಿತವದನ ಚಂದಿರ ನಾನಿಂದಿಪುದು, ಸ್ಮಿತವದನ ಚಂದಿರ ನಾನಿಂದಿಪುದು.
ಎಂತ
ಧೈರ್ಯ ಇದ್ರೆ ನೀವು ಪೂರ್ಣ ಹಲ್ಲು ತೋರಿಸಬೇಕು ನನಗೆ.
ಸ್ಮಿತವದನ, ಹಿತಮಿತ.
ಸ್ಮಿತವದನ ಚಂದಿರ ನಾನಿಂದಿಪುದು, ಚಂದಿರ ನಾನಿಂದಿಪುದು.
ಹೌದು,
ಮಾವ ಮದಗಜ, ಮಾವ
ಮಾವು ಮದಗಜ,
ಮಾವಗ ಆನೆ ಹೇಳಿದ್ರೆ ಜಾಗ್ರತೆ,
ನೀನು ಮದಗಜ, ಅವಳು ಮದಗಜ.
ಹಾಗಾದ್ರೆ ಅಡ್ಡಿಲ್ಲ.
ಮದಗ ಜಗತಿ, ಮದಗ ಜಗತಿ, ಮದಗ ಜಗತಿ, ಮದಗ ಜಗತಿ.
ನಿನ್ನ ಕರ್ಮ.
ಕುಂದರದನ ಚಂದುಟಿ,
ಆನೆಗೂ ಒಂಟೆಗೂ ವ್ಯತ್ಯಾಸವಿಲ್ವೇನೋ?
ಕುಂದರದನ ಕುಂದರದನ ಚಂದುಟಿ.
ಹೌದು,
ಉದಯದ ರವಿ ತೇಜದ ಚದುರಗಿನ್ನೆಡೆಯಲ್ಲಿ ಕದಪು ಕನ್ನಡಿಯ ಹಿಂಗಿಪುದು, ಕೊಬ್ಬಿದದೆ ಕುದರಗಳ ಹಂಗಿಪುದು, ಕದಪು ಕನ್ನಡಿಯ ಹಿಂಗಿಪುದು.
ನೋಡುವ ಹಾಗೆ ಉಂಟು ಆ ಕಡೆ.
ಹ್ಮ್, ನೀ ನೋಡ್ಬೇಡ ಅಷ್ಟೇ, ನಾ ನೋಡಿ ಆಗಿದೆ.
ಯಾರು? ಹಾ, ನೀ ನೋಡಿದ, ನೀನ್ ನೋಡ್ಲಿಕ್ಕೇನು ಕಡಿಮೆ ಮಾಡಿದ್ದಿ ಇವತ್ತಿನವರಿಗೆ?
ಹಾ ಹ್ಮ್ ಹ್ಮ್ ಹ್ಮ್
ಅದು ನೋಡಿದ್ದು ನೋಡಿದ್ದೌದು, ಅದು ನೋಡಿದ್ದು ಹೇಗಿದ್ದಾಳೆ ಅಂತ ನೀ ಸರಿ ನೋಡ್ಲಿಲ್ಲ.
ಹ್ಮ್ ಹ್ಮ್ ನೋಡುವುದು ಬೇರೆ, ಪರೀಕ್ಷಿಸುವುದು ಬೇರೆ.
ನೋಡ್ತಾ ಇದ್ಯಲ್ಲ ಅಲ್ಲಿ, ಏನು ಚಂದ ಅವಳು. ಹೌದೌದು,
ಇವತ್ತು ನೋಡಿದ್ದಲ್ಲ, ಇಷ್ಟು ದಿವಸ ಬರೇ ನೋಡಿದ್ದಷ್ಟೇ ಪ್ರಪಂಚದಲ್ಲಿರುವುದನ್ನ.
ಪರೀಕ್ಷೆ. ಹಾ ಹಾ,
ಇವತ್ತಾಗಲ್ಲ, ಪರೀಕ್ಷಿಸಿ ನೋಡಿ ನೋಡ್ತಾ ಇದ್ದದ್ದು, ಗಮನವಿಟ್ಟು ನೋಡ್ತಾ ಇದ್ದದ್ದು.
ನಾನು ಹಾಗೆ, ನಾನು ಲಕ್ಷ್ಯ ಕೊಟ್ಟು ನೋಡ್ತಾ ಇದ್ದದ್ದು.
ಕಣ್ಣು ತೆರೆದು ನೋಡಿದೆ, ಕಣ್ಣು ಮುಚ್ಚಿ ನೋಡಿದೆ.
ಹಾ ಹಾ ಹಾ, ಕಣ್ಣು ಮುಚ್ಚಿದ್ದು ಅವಳಿಗೆ ಗೊತ್ತಾದ್ರೆ ಸಾಕಷ್ಟೇ.
ಹ್ಮ್ ಹಾಗಲ್ವೋ?
ಹಾ
ಅವಳ ಸೌಂದರ್ಯವನ್ನ ಕಣ್ಣಾರೆ ಕಂಡೆ, ಮನಸ್ಸಿನ ಕಣ್ಣಿನಿಂದಲೂ ಕಣ್ಣು ಮುಚ್ಚಿ ಕಂಡೆ.
ಹಾ, ಹೌದು, ನೀ ಹೇಳ್ತಾ ಇದ್ದದೆಲ್ಲ ಕೇಳಿದೆ.
ಹಾ
ಅವನು ಬಂದ್ರೆ ರಗಳೆ ಆಗ್ತಿತ್ತು ಇಷ್ಟೊತ್ತಿಗೆ, ಅವನು ಇದ್ರ ರಗಳೆ ರಗಳೆ ಅಲ್ಲ, ನಿಜವಾಗಿ ಏನು ಚಂದ ಅವಳು.
ಹಾ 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 ಹೌದಪ್ಪ.
ಆಹಾ, ಎಂಥ ಹಣೆ, ಆ ಎಂಥ ಕಪೋಲ, ಒಡೆದ ಕನ್ನಡಿಯಂತೆ ಕಾಣುವಂತಹ ಕಪೋಲ.
ಹಾ ಹ್ಮ್ ನಿನ್ನ ತಲೆ ನಿಂದು.
ಹ
ಒಡೆದ ಕನ್ನಡಿಯಂತೆ.
ಹಾ,
ಅಷ್ಟು ಹಾಳಾಗೋಗಿದೆ ಅವಳು ಕೆನ್ನೆ.
ಹಾಗಲ್ಲ ನೋಡು, ಸರಿ ಇದ್ದ ಕನ್ನಡಿ ಆದ್ರೆ ಒಂದೇ ರೀತಿ ಕಾಣ್ತದೆ, ಒಡೆದ ಕನ್ನಡಿ ಅಂತಾದ್ರೆ ಹೇಗೂ ಕಾಣ್ತಾ ಹೋಗ್ತದೆ.
ಹಾ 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 ಹಾ
ಹಾಗಾಗಿ ಹೇಳಿದ್ದು ಅವಳು ಒಡೆದ ಕನ್ನಡಿ ಅಂತ ಹೇಳಿದ್ದೆ ಯಾಕೆ?
ಸರಿ ಉಂಟು, ಸರಿ ಉಂಟು.
ಎಲ್ಲಿ ನೋಡ್ರು ಚಂದ, ಮುಂದೆ ನೋಡ್ರು ಚಂದ, ಹಿಂದೆ ನೋಡ್ರು ಚಂದ, ಮೇಲ್ ನೋಡ್ರು ಚಂದ, ಆಹಾ ಚಂದವೇ ಚಂದ.
ಹಾ ನಿನಗೆ ಒಳ್ಳೇದು ಯಾವುದು ಗೊತ್ತಾಗುವುದಿಲ್ಲ, ಇಂಥದ್ದೇ ಗೊತ್ತಾಗುವುದು. ನೀ ಹೇಳುದ್ರ ಸರಿ ಉಂಟು. ಹಾ ಹಾ
ಆಹಾ, ಆ ಕೆನ್ನೆ ನೋಡು, ಎಂತ ನುಣುಪಾದಂತಹ ಕೆನ್ನೆ, ಕಾಲಿಟ್ರೆ ಜಾರ್ತದೋ ಎನ್ನುವ ರೀತಿಯಲ್ಲಿ ಅಂತ ನುಣುಪಾದ ಕೆನ್ನೆ.
ಹಾ ಹೋಗ ಅವಳ ಹತ್ರ ಹೇಳು, ಕಾಲಿಟ್ರೆ ಜಾರ್ತದೆ ಅಂತ.
ಹ, ಅವಳು ಕೈ ಮತ್ತೆಲ್ಲರೂ ಬಂದ್ರೆ
ಹಾ, ಕೆನ್ನೆಗೆ ಬರ್ತದೆ, ಮತ್ತೆ ಎಲ್ಲಿ ಬರ್ತದೆ?
ಹಾಗಂತ ನಾ ಹೇಳ್ದೆ ನೀ ಅಲ್ಲೋ ಕಾಲೊಂದು ಇಡಬೇಡ ನೀನು.
ಛೇ,
ಹಾ, ಅವಳು ನೆಡೆ ನೋಡಿದ್ಯಾ?
ಕಾಲಿಡುವ ಯೋಚನೆಯಲ್ಲಿ ಇಲ್ಲಪ್ಪ ನಾನು.
ಗೊತ್ತಾಯ್ತು ನಿನ್ನ ಯೋಚನೆ ಏನು ಅಂತೇಳಿ. ಹಾಗಲ್ಲ, ನೋಡಿದ್ಯಾ ಅವಳನ್ನ?
ಹಾ ಹಾ ಏನು?
ಆ ನಡೆಯನ್ನೆಲ್ಲ ನೋಡು, ಒಳ್ಳೆ ಮದಗಜ ಗಮನೆ.
ಹಾ, ಆನೆ ನಡೆದ ಹಾಗೆ ಮಂದಗತಿ.
ಹಾ, ಹೌದೌದೌದು. ಹಾ, ಆ ಆ ರೀತಿ ಗಂಭೀರ ಗಾಂಭೀರ್ಯದಲ್ಲಿ ನಡೀತಾ ಇದ್ದಾಳೆ.
ಹ್ಮ್ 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 ಹ್ಮ್
ಆಹಾ, ಅವಳು ಕಂಡಾಗ ನನಗೆ ಈ ಕೋಗಿಲೆ ನೆನಪಾಗುದು.
ಯಾಕೆ?
ಹಾ, ಅವಳ ಸ್ವರ.
ಹಾ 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 ಸುಮಧುರ ಕಂಠ.
ಹೌದೌದು, ಸುಮಧುರ ಕಂಠ, ನಿಜವಾಗ್ಲೂ ಬಹಳ ಚಂದ ಇದ್ದಾಳೆ.
ಹ್ಮ್ ಹ್ಮ್
ಅಂತ ಚಂದದವಳನ್ನು ನೀ ಯಾಕೆ ನೋಡಿದೆ, ಯಾಕೆ ಹೊಗಳದೆ ಅಂತ ನಂಗೆ ಅರ್ಥ ಆಯ್ತು.
ಯಾಕೆ?
ನಿನ್ನ ಅಳಿಯ ನಾನು, ಎಷ್ಟು ಸಮಯ ಆಯ್ತು ನಿನ್ನ ಜೊತೆ ತಿರುಗ್ತಾ, ಇಷ್ಟು ದಿನ ಆದರೂ ನನಗೆ ಮದುವೆ ಆಗಲಿಲ್ಲ.
ಹಾ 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 ಹಾ
ಇಂತಹ ಚಂದದವಳನ್ನು ಹುಡುಕಿ ನನಗೆ ಮದುವೆ ಮಾಡಿಸ್ಬೇಕು ಅನ್ನೋ ಉದ್ದೇಶವನ್ನು ಹೊತ್ತಂತ ನೀನು ಅವಳನ್ನು ಈ ರೀತಿ ಹೊಗಳ್ತಾ ಇದೆಯಲ್ಲ, ಧನ್ಯನಾದೆ ಮಾವ, ಧನ್ಯನಾದೆ. ನಿಜವಾಗ್ಲೂ ನನ್ನ ಮಾವನ ಸ್ಥಾನವನ್ನು ತುಂಬಿಟ್ಟೆ ನೀನು.
ನೀನು ನಿನ್ನ ವಿಷಯ ಹೇಳ್ತೀಯ ಮಹಾರಾಯ, ನನ್ನ ವಿಷಯ ಏನು ಅಂತ ನಿನಗೆ ಗೊತ್ತಿಲ್ವಾ?
ಹಾ, ಏನು
ಏನು ಮದುವೆ ಆಗದಿದ್ದದ್ದು ನಿನ್ನ ಒಬ್ಬನಿಗೆಯಾ?
ಮತ್ತೆ ನೀ ಆಗಬಾರ್ದು ತೀರ್ಮಾನ ಮಾಡಿ ಆಯ್ತಲ್ಲ.
ನಾನು ಮದುವೆ ಆಗಿದ್ದೇನಾ? ಇಷ್ಟು ಸಮಯ ನೀನು ಅದೇ ತೀರ್ಮಾನದಲ್ಲಿದ್ದವಲ್ವಾ?
ಯಾರು ಹೇಳಿದ್ದು?
ಹಾ, ನಾನು ಹೇಳಿದ್ದೇನಾ?
ನಾ ಒಂದು ದಿವಸ ಹೇಳಿದ್ದೆ, ನಾನು ಎಲ್ಲರ ಹತ್ರ ಹೇಳಿದ್ದೆ ಅಂತಲ್ಲ.
ಹಾ, ನಾ ಬ್ರಹ್ಮಚಾರಿ ಅಂತ ಹೇಳಿದ್ದೇನೆ ಬಿಟ್ರೆ ಮದುವೆ ಆಗುದಿಲ್ಲ ಅಂತ ನಮ್ಮದೇನು ಶಾಸನ ಅಲ್ಲಲ್ಲ, ನಾ ಏನು ಪ್ರತಿಜ್ಞೆ ಮಾಡಿದವಲ್ಲಲ್ಲ.
ಆದ್ರೂ ಆಯ್ತಲ್ಲ, ಎಷ್ಟು ವರ್ಷ ಆಯ್ತು ಇನ್ನೆಂತ ಆಗುದು ನೀನು? ನಾನಾದ್ರೂ ಆಗಲ್ಲ, ನಿನ್ನೊಳ್ಳಿ ಇನ್ಯಾವಾಗ ಆಗುದು?
ಅಲ್ಲ, ಎಷ್ಟು ವರ್ಷ ಆದ್ರೂ ನಾವು ವಯಸ್ಸಾದ ಕಾಣ್ತೇವ?
ನಾವಿದ್ದ ದೇವಲೋಕಲ್ವಾ,
ಇನ್ನು ಎಷ್ಟು ವರ್ಷ ಆದ್ರೂ ನಾವು ಹೀಗೆ ಇರುವುದು.
ಹೀಗೆ ಇರುದು.
ಹಾಗಾದ್ರೆ ನಾವು ಎಷ್ಟು ವರ್ಷಕ್ಕೂ ಮದುವೆ ಆಗಬಹುದು.
ಹೌದೌದು. ಆ ಬೇಡ, ನೀ ಎಷ್ಟು ವರ್ಷ ಬಿಟ್ಟಾಗು, ನನಗಾಗಿ ಹೊಗಳಿದೆಯಲ್ಲ ಅವಳನ್ನ ನೀನು.
ಹಾ, ನಿನಗಾಗಿ ಹೊಗಳಿದ್ದಲ್ಲ, ನನಗೆ ಬೇಕಂತಲೇ ಹೊಗಳಿದ್ದು ನಾನು.
ನನಗೆ ಬೇಕು,
ನನಗೆ ಬೇಕಂದ ಮೇಲೆ ನನಗೆ ಬೇಕು.
ನಾನು
ಮಡದಿಯಗಳವಳೆನಗೆ ಮಡದಿಯ ಅವಳೆನಗೆ ಹುಡುಗ ನಿನಗತ್ತೆಯೈ, ಹುಡುಗ ನಿನಗತ್ತೆಯೈ,
ಆಹಾ,
ನಾ ಹುಡುಗ
ಪಡೆಯಲನುಚಿತ ಈಕೆ ಹಡೆದ ಸುತೆಯನ್ನೀವೇ, ಪಡೆಯಲನುಚಿತ ಈಕೆ ಹಡೆದ ಸುತೆಯನ್ನೀವೇ, ತಡೆಯಂದ
ಈಕೆ ಆ
ಈಕೆ ಹಡೆದ ಸುತೆಯನ್ನೀವೇ ತಡೆಯಂದ ಮಡದಿಯಗಳ ಬಳೆನಗೆ ಹುಡುಗ
ನನಗೆ ಓ ಹುಡುಗ,
ನಿನಗತ್ತೆಯೈ. ಆ
ಏ, ನಾ ಮೊದಲವಳನ್ನು ನೋಡಿದ್ದು, ಮೊದಲವಳ ಮೇಲೆ ಕಣ್ಣಿಟ್ಟದ್ದು, ಮೊದಲವಳು ಬೇಕು ಅಂತ ನಾನು ಬಯಸಿದ್ದು.
ಮಾವ. ಹೌದೌದು, ಹ, ಶಾಸ್ತ್ರೋಕ್ತ ಸರಿ ಉಂಟು.
ಹಾ,
ಯಾವತ್ತೂ ಆಗಿ ಮದುವೆ ಆಗೋ ಹುಡುಗ ಮೊದಲು ನೋಡುವುದಲ್ಲ, ಅವನಿಗೆ ಸಂಬಂಧಪಟ್ಟ ಹಿರಿಯವರೇ ನೋಡುದು. ಹುಡುಗಿಯನ್ನು ಮೊದಲು ನೋಡಿ ನಿಶ್ಚಯ ಮಾಡ್ಕೊಂಡು ಬರುವುದು ಯಾರು? ಮಾವನೋ ಅಪ್ಪನೋ? ಅಪ್ಪನ ಜಾಗದಲ್ಲಿರುವ ಮಾವ ನೀನು, ನೀ ಮೊದಲು ನೋಡಿ ಸರಿ ಉಂಟು, ಆಗಬೇಕಾದ್ ನಾನು ಸರಿ ಉಂಟು.
ಅಪ್ಪನ ಕತೆ ಬಿಡು.
ಹ,
ಹೋದ ಮಾವನಿಗೆ ಮದುವೆ ಆಗದೆ ಇದ್ರೆ
ಅಳಿಯನಿಗಾಗಿ ನೋಡಿದ ಮೇಲೆ ಮಾವ ಮತ್ತೇನು ಹೇಳುವಾಗಲೂ ಇಲ್ಲ.
ಅಳಿಯನೇ ಆಗಿ ನೋಡುವುದಲ್ಲ, ಹೋದ ಮಾವನೇ ನೋಡ್ಕೊಂಡು ಬರುವುದು.
ಹ, ಅಳಿಯ ಮದುವೆ ವಯಸ್ಸಿಗೆ ಬಂದ ಮೇಲೆ ಮತ್ತೆ ಹೆಣ್ಣು ನೋಡ್ಲಿಕ್ಕೆ ಹೋಗು ಮಾವ ಎಷ್ಟು ಸರಿ ಇದ್ದ ಮಾವ.
ಈಗ ದೊಡ್ಡವ ನಾನ ನೀನ?
ದೊಡ್ಡವ ನೀನೆ.
ಹಾಗಾದ್ರೆ ಮೊದಲು ಮದುವೆ ಆಗಬೇಕಾದದ್ದು ದೊಡ್ಡವರಿಗ ಸಣ್ಣವರಿಗ?
ಮೊದಲು ವಯಸ್ಸಿಗೆ ಬಂದವರಿಗೆ, ಮದುವೆ ವಯಸ್ಸು ಯಾರು ಬಂದಿದ್ದಾರೋ ಅವರಿಗೆ.
ಹೌದು, ನನ ನನಗೂ ಮದುವೆಯ ವಯಸ್ಸು ಬಂದಿದೆ ಈಗ.
ಇನ್ನು
ಇನ್ನು ಅಂತ ಹೇಳಿದ್ರೆ ಈಗ ಬರ್ತಾ ಇದ್ದದ್ದು, ಈಗ ಬಂದದ್ದು
ಹಾ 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 ಹಾಗಿದ್ರೆ ನಂಗಿನ್ನು ಎಷ್ಟು ವರ್ಷ ಬಿಟ್ಟು ಬರ್ಬೋದು?
ಬರ್ತದೆ ಬರ್ತದೆ. ಇನ್ನೂ ನೀನು ಸಣ್ಣ ಮಗು, ನೀನು ಹುಡುಗ ಮಗು, ಹಳೆಯವಲ್ವ?
ನಾನು ಹುಡುಗ, ಹಾಗಿದ್ರೆ ನೀನು ಹಳೆಯವ. ಹಾ ಹಾ
ನಿನ್ನ ಮಾವ ಏರು ಯೌವನದಲ್ಲಿರುವವ, ಮದುವೆಯ ಪ್ರಾಯಕ್ಕೆ ಬಂದವ.
ಆ ಆ ಏನು?
ಒಂದು ಕೆಲಸ ಮಾಡುವ, ಸುಮ್ಮನೆ ಗಲಾಟೆ ಯಾಕೆ ನನ್ನ ನಿನ್ನ ಮಧ್ಯೆಯಲ್ಲಿ?
ಹೌದು, ಹಾಗಾಗಿ ಆ ಹ್ಮ್
ನನಗೆ ಅವಳು ಇಷ್ಟ ಆಗಿದ್ದಾಳೆ, ನಾನು ಅವಳನ್ನು ಮೆಚ್ಚಿಕೊಂಡಿದ್ದೇನೆ. ಒಂದು ಮಾತುಕತೆಯನ್ನ ಮುಗಿಸಿ ಆದಷ್ಟು ಬೇಗ ನಾನು ಅವಳನ್ನ ಮದುವೆ ಆಗುತ್ತೇನೆ.
ಹಾ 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 ಅದಷ್ಟು ಬೇಗ ಅಂದ್ರೆ ಅವಳು ಒಪ್ಪಿದ್ರೆ, ನೀ ಹೇಳದಂತೆ ಅವಳ ಅಪ್ಪನು ಅಪ್ಪಿದ್ರೆ, ಅಪ್ಪ ಹ್ಞೂ ಅಂದ್ರೆ, ಅವಳು ನಿನ್ನ ನೋಡ್ಕೊಂಡು ಒಪ್ಪಿದ್ರೆ,
ಸ್ವಲ್ಪ ಮಾವನ ಮದುವೆ ಅಲ್ಲ, ಒಪ್ಪಿದ್ರೆ ಕೇಳಿದ್ರೆ ಹೋಗಿ ಕೇಳುವುದು ಯಾರು ಅಂತ ತಿಳ್ಕೊಂಡಿದ್ಯಾ?
ಇಷ್ಟು ದೊಡ್ಡ ಅಳಿಯ ಇದ್ದಾನೆ ಇವನಿಗೆ ಅಂತ ಗೊತ್ತಾರ ಮತ್ತೆ.
ನಾರದ.
ಹಾ, ನಾರದ ನಾರದ
ನಾರದನಿಗೆ ಒಪ್ಪದೇ ಇರುವ ಹೆಣ್ಣುಂಟ ಈ ಪ್ರಪಂಚದಲ್ಲಿ?
ಮತ್ತೆ
ಏನಾದ್ರೂ ಹೇಳಬೇಡ ಏನು.
ಸರಿ ಸರಿ ಸರಿ, ಒಪ್ಪಿದ ಮೇಲೆ ಹಾ ಆಗ್ತದೆ ಆಗ್ತದೆ.
ಒಪ್ಪಿದ ಮೇಲೆ ನನ್ನ ಅವಳ ಮದುವೆ ವೈಭವದಲ್ಲಿ ಆಗ್ತದೆ. ಸ್ವಲ್ಪ ಓಡಾಡಬೇಕು ಮದುವೆ ದಿವಸ.
ಹಾ, ಯಾಕೆ? ನಾನು ಹಾ ಕೆಲಸ ಎಲ್ಲ ಇರ್ತದೆ.
ಹೌದು, ಈಗ ಈಗ ಹುಡುಗ ಅಂತ ಹೇಳಿದ್ರೆ ನೀನೇ ಅಲ್ವಾ?
ಹೌದು, ಬಂದವರಿಗೆಲ್ಲ ಏನೇನು ಬೇಕು ಎಲ್ಲಿ ಕೂರ್ಸೋದು ನಾನು, ಮತ್ತೆ ಬೇರೆ ಜನ ಕರೆಸೋದಿಲ್ಲ ನೀನು.
ಎಲ್ಲ ವ್ಯವಸ್ಥೆ ನಿನ್ನದ್ದೇ. ಅದು ಬಿಡುವ, ಬರ್ತಾರೆ ಎಲ್ಲ.
ಆಯ್ತು, ಬರ್ತಾರೆ ಬರ್ತಾರೆ. ಮತ್ತೆ ನಿನ್ನ ಮದುವೆ ಅಂದ್ರೆ ಜನ ಸ್ವಲ್ಪ ಸೇರ್ತಾರ, ಒಂದೆರಡು ಲೋಕಕ್ಕೆ ಕರೆಯುವ ಹಾಗಿಲ್ಲ ನೀನು, ಅದೆಲ್ಲ ಮರಿಬಾರ್ದು ಮತ್ತೆ.
ಎಲ್ಲ ನಮ್ಮವರೇ ಅಲ್ವಾ?
ಹೌದೌದು ಹೌದು.
ಮದುವೆ ಆದ ಮೇಲೆ ನನ್ನ ಹಾಗೂ ಅವಳ ದಾಂಪತ್ಯದ ಜೀವನದ ಪ್ರತೀಕದಿಂದ ಒಂದು ಹೆಣ್ಣು ಮಗು ಆಗ್ತದೆ.
ಹಾಂ ಹಾಂ ಆಗ್ತದೆ ಒಂದು ನಾಲ್ಕೈದು ದಿನಕ್ಕೆ.
ಆಗಬಹುದು, ಆಗಬಹುದಪ್ಪ. ಈಗ ನಮ್ಮದೆಲ್ಲ ಸಂಕಲ್ಪ ಸೃಷ್ಟಿ ಅಲ್ವಾ?
ಹೌದೌದು,
ಇದು ಹೊರಬೇಕು ಹೆರಬೇಕು ಅದೇನು ಶಾಸನ ಇಲ್ಲ, ನಮ್ಮದೆಲ್ಲ ಸಂಕಲ್ಪ ಸೃಷ್ಟಿ, ಆದರೂ ಆಗಬಹುದು.
ಇಲ್ಲ ಇಲ್ಲ, ಹೌದೌದು, ಹಾಂ
ಹಡೆದ ಮೇಲೆ ಆ ಮಗು ಬೆಳೆದ ಮೇಲೆ ಪ್ರಾಯಕ್ಕೆ ಬರ್ತಾಳೆ.
ಹಾಂ ಹೌದು,
ಈಗ ನಾನು ಅವಳನ್ನ ಮದುವೆ ಆದ ಮೇಲೆ ಅವಳು ನಿನಗೇನಾಗ್ತಾಳೆ?
ಹಾಂ ನೀ ಮಾವ, ಅವಳು ಅತ್ತೆ.
ಹೌದಾ?
ಹೌದು.
ಹಾಗಾದ್ರೆ ಮಾವನ ಮಗಳು ಬೆಳೆದ ಮೇಲೆ ನಿನಗೇ ಕೊಟ್ಟು, ಅಂದ್ರೆ ನನ್ನ ಮಗಳನ್ನ ನಿನಗೇ ಕೊಟ್ಟು ಮದುವೆ ಮಾಡಿಸ್ತೇನೆ.
ಹಾಂ ಹಾಂ ಓಹೋ,
ಹೇಗೆ ತಲೆ?
ನಿನ್ನ ತಲೆಯಲ್ಲಿ ಇದುಂಟು, ನನ್ನ ತಲೆಯಲ್ಲಿ ಏನುಂಟು ಗೊತ್ತುಂಟಾ?
ತಡೆಯಂದಳವಳತ್ತೆ
ನನಗೆ
ತಡೆಯಂದಳವಳತ್ತೆ ನೀ ಸತ್ತೆ ನಾ ಕತ್ತೆ,
ಸತ್ತೆ.
ನೀ ನೀನೇ ಸರಿ ಹೇಳಿದ್ರು.
ನೀ ಸತ್ತೆ ನಾ ಕತ್ತೆ ಕಡುದುರುಳ ತೊಲಗೆಂದನು.
ಏನೋ ನನಗೆ ಒಳ್ಳೇದಾಗ್ತದೆ ನಿನ್ ಜೊತೆ ಓಡಾಡಿದ್ದಕ್ಕೆ ಅಂತ ತಿಳ್ಕೊಂಡು ನಾನು ನಿನ್ ಜೊತೆಗೆ ಬಂದ್ರೆ ಈಗೆಂತ ಆ ಹೆಣ್ಣನ್ನು ನೋಡಿ ನೀ ನೀನು ಮಾವ ನನಗೆ, ಹಾಗಾಗಿ ಅವಳು ನೀ ಮದುವೆ ಆಗುದು, ನಿನಗೆ ಅತ್ತೆ, ನನಗೆ ಅವಳು ಅತ್ತೆ ಆಗುದು.
ಆ ಆ ಎಲ್ಲ ವಿಷಯದಲ್ಲಿಯೂ ಪಾಲು ಕೊಡ್ತಾರೆ, ಈ ಒಂದು ವಿಷಯದಲ್ಲಿ ಯಾರೂ ಪಾಲಿಗೆ ಬರುವುದಿಲ್ಲ.
ಹ ಇಲ್ಲ, ನಿಜವಾಗ್ಲೂ ತಪ್ಪು ದೃಷ್ಟಿ ನಿನ್ನದು.
ನಿನಗೆ ಪಾಲಿಲ್ಲ ಇದರಲ್ಲಿ. ಏನು?
ಅವಳು ನಾ ಮದುವೆ ಆದ್ರೆ ನಿನ್ ನೀ ನನಗೆ ಮಾವ, ನಾ ಅವಳು ಮದುವೆ ಆದ್ರೆ ನಿನಗೇನಾಗ್ತಾಳೆ ಗೊತ್ತಾಗ್ಲಿಲ್ಲ.
ಹಾ ಏನಾಗ್ತಾಳೆ?
ಅದೊಂದು ಹೇಳುದಿಲ್ಲ ಬೇಕಂತ ನೀನು ಮಗಳಾಗ್ತಾಳೆ.
ಹಾ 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 ಮದುವೆ ಆದ್ರಲ್ವಾ?
ಮತ್ತೆ ಹಾಗಿದ್ರೆ ಅವಳು ಮಗಳು ಬೇಡ ಬಿಡು, ನೀನೇ ಮದುವೆ ಆದ. ಹಾ, ಯಾರು ನೀನು ಮದುವೆ ಆದ್ರಲ್ವಾ?
ಹಾ ಮದುವೆ ಆದ್ರಲ್ವಾ ಆಗುದು? ಹಾ ನನಗೆ ಆಗ್ತದೆ ಎನ್ನುವ ವಿಶ್ವಾಸ ಉಂಟು.
ನೀ ನೀ ಮದುವೆ ಆದ್ಮೇಲೆ ಅವಳು ನನಗೆ ಅತ್ತೆ, ಅತ್ತೆ ಅಲ್ಲ ಇಷ್ಟು ಹೇಳು, ಅತ್ತೆ ಮಗಳು, ನನಗೆ ಹೆಂಡತಿ.
ಹಾ ಹಾ ಅತ್ತೆಯ ಮಗಳು ನಿನಗೆ ಹೆಂಡತಿ.
ಯಾರು ಬೇಕು?
ಹಾ ಪರ್ವ ಪರ್ವತನ ಹೆಂಡತಿ ಯಾರು?
ಯಾರು?
ನಾರದನ ಮಗಳು. ಹಾ ಹಾ ಹಾ
ಮಗಳು ಅಲ್ಲ, ಅದು ಬೇಡ ನನಗೆ. ಅವಳು ಅತ್ತೆ ಅಲ್ಲ, ಅವಳನ್ನ ಅತ್ತೆ ಮಾಡ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ನೀ ದೊಡ್ಡ ಕತ್ತೆ ನೀನು.
ಹಾ ಏ
ಹಾ, ಇಷ್ಟು ಹೇಳು, ನಾ ಸತ್ಯ, ನಾನು ಅದಾಗುದಿಲ್ಲ, ನಾನೇ ಆಗುದು, ನಾ ಬೇಡ, ನಾನೇ ಆಗುದು, ನಾನೇ ನಾನೇ ಆಗುದು, ನಾನೇ ನಾನು ನಾನು ನಾನೇ.
ನಡೆ ಅತ್ತೆ, ನಡೆ ಅತ್ತೆ, ನಡೆ ಅತ್ತೆ, ನಡೆ ಅತ್ತೆ.